ಪಹಲ್ಗಾಮ್ ದಾಳಿಯಲ್ಲಿನ ಭದ್ರತಾ ವೈಫಲ್ಯದ ಹೊಣೆಯನ್ನ ಲೆಫ್ಟಿನೆಂಟ್ ಗವರ್ನರ್ ಹೊತ್ಕೊಳ್ತಾ ಇರೋದು ಅಲ್ಲಿನ ವ್ಯವಸ್ಥಿತ ವೈಫಲ್ಯವನ್ನ ಬಿಂಬಿಸ್ತಾ ಇದೆಯಾ? ಲೆಫ್ಟಿನೆಂಟ್ ಗವರ್ನರ್ ಈ ರೀತಿ ಹೇಳ್ತಾ ಇರೋದು ನಿಜವಾದ ಬದ್ಧತೆನ ಅಥವಾ ಬರೀ ರಾಜಕೀಯ ಗುರಾಣಿನ? ನಯಾ ಕಾಶ್ಮೀರ ಅನ್ನುವಂಥ ಭರವಸೆ ಅಲ್ಲಿನ ಜನರಿಗೆ ಭ್ರಮೆಯಾಗಿ ಮಾರ್ಪಟ್ಟಿದೆಯಾ? ವೈದ್ಯಕೀಯ ತುರ್ತನ್ನು ಪರಿಗಣಿಸಿ ಅಮಾನವೀಯವಾಗುವ ಮಟ್ಟಿಗೆ ಅಲ್ಲಿ ಜನಜೀವನದ ಮೇಲೆ ನಿರ್ಬಂಧವನ್ನ ಹೇರಲಾಗ್ತಾ ಇದೆ ಅಂತಂದ್ರೆ ಅದು ಎಂಥ ಸ್ಥಿತಿ ಇದೆ ಅಲ್ಲಿ? ಕಾಶ್ಮೀರಿಗಳ ಸುರಕ್ಷತೆಗೆ ಅವ್ರ ತಾಯ್ನಾಡಿನಲ್ಲಿ ಮತ್ತೆ ಭಾರತದಾದ್ಯಂತ ಧಕ್ಕೆ ಉಂಟಾದ್ರೆ ಇನ್ಯಾವ ಸಾಂವಿಧಾನಿಕ ಭರವಸೆ ಉಳ್ಕೊಂಡಿದೆ? ಶಾಂತಿ ಮರಳಿಯನ್ನ ತರ್ತೀವಿ ಅಂತ ಹೇಳಿದವರೇ ಕಾಶ್ಮೀರದಲ್ಲಿ ಅವಿಶ್ವಾಸ ಉಲ್ಬಣಿಸುವಂತಹ ಸ್ಥಿತಿ ಕಾರಣ ಆಗ್ತಾ ಇರುವಾಗ ಮುಂದೇನಾಗ್ಲಿದೆ? ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ನೀಡಿರುವಂತಹ ಹೇಳಿಕೆ ಹಾಗೆ ಅಲ್ಲಿನ ಇತ್ತೀಚಿನ ಕೆಲವು ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನೇ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತು ನಿಮ್ಗೆ ಏನು ಅಭಿಪ್ರಾಯ ಇದೆ ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗಿನ ವಿಷಯಕ್ಕೆ ಬರೋಣ. ಪಹಲ್ಗಾಮ್ ದಾಳಿ ನಿಸ್ಸಂದೇಹವಾಗಿ ಭದ್ರತಾ ವೈಫಲ್ಯ ಆಗಿದ್ದು ಅದರ ಸಂಪೂರ್ಣ ಹೊಣೆಯನ್ನು ವಹಿಸಿಕೊಳ್ಳೋದಾಗಿ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅವರು ಹೇಳಿರೋದು ಈಗ ಟೀಕೆ ಗುರಿಯಾಗಿದೆ. ಮನೋಜ್ ಸಿನ್ಹಾ ರಾಜೀನಾಮೆ ನೀಡಬೇಕು ಮತ್ತೆ ಜಮ್ಮು ಕಾಶ್ಮೀರದ ಜನರ ಕ್ಷಮೆ ಯಾಚಿಸಬೇಕು ಅಂತ ಕಾಂಗ್ರೆಸ್ ಮತ್ತೆ ಆಡಳಿತಾರೂಢ ನ್ಯಾಷನಲ್ ಕಾನ್ಫರೆನ್ಸ್ ಒತ್ತಾಯ ಮಾಡಿವೆ. ಸಿನ್ಹಾ ಹೇಳಿಕೆಗಳು ಜಮ್ಮು ಕಾಶ್ಮೀರದಲ್ಲಿನ ಭದ್ರತೆಯ ನೇರ ಉಸ್ತುವಾರಿ ಹೊಂದಿರುವಂತಹ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದಲ್ಲಿನ ಅಧಿಕಾರಿಗಳನ್ನ ರಕ್ಷಿಸುವಂತಹ ಉದ್ದೇಶದ್ದಾಗಿವೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ದಾಳಿ ನಡೆದು 82 ದಿನಗಳ ನಂತರ ಸಿನ್ಹಾ ಈ ಒಂದು ಹೊಣೆಯನ್ನು ಹೊತ್ಕೊಳ್ಳೋ ಮೂಲಕ ಅವರು ದೆಹಲಿಯಲ್ಲಿ ಯಾರನ್ನ ರಕ್ಷಿಸ್ತಾ ಇದ್ದಾರೆ ಅಂತ ಕಾಂಗ್ರೆಸ್ ನಾಯಕ ಪವನ್ ಖೇರಾ ಅವರು ಪ್ರಶ್ನೆ ಮಾಡಿದ್ದಾರೆ. ಹೊಣೆಗಾರಿಕೆ ಹೊರೋದಕ್ಕೆ, ರಾಜೀನಾಮೆಯನ್ನ ನೀಡೋದಕ್ಕೆ ಅಥವಾ ವಜಾಗೊಳ್ಳೋದಕ್ಕೆ ಎಷ್ಟು ದಿನ, ವಾರ, ತಿಂಗಳುಗಳು ಬೇಕು ಅಂತ ಅವರು ಎಕ್ಸ್ ನಲ್ಲಿ ಕೇಳಿದ್ದಾರೆ. ಪಹಲ್ಗಾಮ್ ದಾಳಿಯ ಹೊತ್ತಿನ ಭದ್ರತಾ ಲೋಪದ ಜವಾಬ್ದಾರಿಯನ್ನು ಹೊತ್ಕೊಂಡಿರುವಂತಹ ಸಿನ್ಹಾ ಯಾವಾಗ ರಾಜೀನಾಮೆ ನೀಡ್ತಾರೆ ಅಂತ ಕಾಂಗ್ರೆಸ್ ರಾಷ್ಟ್ರೀಯ ವಕ್ತಾರೆ ಶಮಾ ಮೊಹಮ್ಮದ್ ಅವರು ಕೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡ ನಂತರ ಮುಂದಿನ ಹೆಜ್ಜೆ ರಾಜೀನಾಮೆ ಅಂತ ಅವರು ತಮ್ಮ ಎಕ್ಸ್ ನ ಪೋಸ್ಟ್ ನಲ್ಲಿ ಬರೆದಿದ್ದಾರೆ. ನ್ಯಾಷನಲ್ ಕಾನ್ಫರೆನ್ಸ್ ನಾಯಕ ಇಮ್ರಾನ್ ನಬಿ ದಾರ್ ಕೂಡ ಸಿನ್ಹಾ ರಾಜೀನಾಮೆಗೆ ಆಗ್ರಹಿಸಿದ್ದಾರೆ. ಸಿನ್ಹಾ ಜಮ್ಮು ಕಾಶ್ಮೀರ ಜನರ ಕ್ಷಮೆ ಯಾಚಿಸುವಂತೆ ದಾರ್ ಒತ್ತಾಯ ಮಾಡಿದ್ದಾರೆ. ಪಹಲ್ಗಾಮ್ನಲ್ಲಿ ದಾಳಿ ನಡೆದಾಗ್ನಿಂದ ಇದ್ರ ಹೊಣೆಗಾರಿಕೆಗಾಗಿ ಕೇಂದ್ರ ಸರ್ಕಾರವನ್ನ ತಮ್ಮ ಪಕ್ಷ ಒತ್ತಾಯ ಮಾಡ್ತಾನೆ ಇದೆ ಅಂತ ಸಿಪಿಎಂನ MY Tarigami ಅವರು ಹೇಳಿದ್ದಾರೆ. 26 ನಾಗರಿಕರ ಹತ್ಯೆ ಕಾರಣ ಆದಂತಹ ಲೋಪದ ಬಗ್ಗೆ ಸರ್ಕಾರ ವಿವರಣೆಯನ್ನ ನೀಡಬೇಕು ಅಂತ ಅವರು ಒತ್ತಾಯ ಮಾಡಿದ್ದಾರೆ. ಭದ್ರತಾ ಲೋಪವಾಗಿದೆ ಅಂತ ನಂಬೋದಿಕ್ಕೆ ಸಾಕಷ್ಟು ಆಧಾರಗಳಿವೆ. ಈಗ ಲೆಫ್ಟಿನೆಂಟ್ ಗವರ್ನರ್ ಇದನ್ನ ಒಪ್ಕೊಂಡಿರುವಾಗ ಇತರ ಎಲ್ಲರನ್ನೂ ಕೂಡ ಹೊಣೆಗಾರರನ್ನ ಮಾಡಬೇಕು, ಅವ್ರ ವಿರುದ್ಧ ಕೂಡ ಕ್ರಮವನ್ನ ತೆಗೆದುಕೊಳ್ಳಲೇಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಭದ್ರತಾ ವೈಫಲ್ಯ ಅಂತ ಒಪ್ಕೊಳ್ಳೋ ಮೂಲಕ ಸಿನ್ಹಾ ಪಹಲ್ಗಾಮ್ ಭಯೋತ್ಪಾದಕ ದಾಳಿಗೆ ತಮ್ಮ ನೇರ ನಿಯಂತ್ರಣದಲ್ಲಿರುವಂತಹ ಭದ್ರತಾ ಸಂಸ್ಥೆಗಳನ್ನೇನು ಇದೇ ಮೊದಲ ಬಾರಿಗೆ ದೂಷಿಸಿದಂತಾಗಿದೆ. ಇದು ಪಾಕಿಸ್ತಾನ ಪ್ರಾಯೋಜಿತ ಭಯೋತ್ಪಾದಕ ದಾಳಿ, ಹಾಗೆ ಈ ಒಂದು ಘಟನೆಯ ಸಂಪೂರ್ಣ ಜವಾಬ್ದಾರಿಯನ್ನ ನಾನ್ ತೆಗೆದುಕೊಳ್ತೀನಿ, ಇದು ನಿಸ್ಸಂದೇಹವಾಗಿ ಭದ್ರತಾ ವೈಫಲ್ಯವಾಗಿತ್ತು ಅಂತ ಸಿನ್ಹಾ ಹೇಳಿದ್ದಾರೆ. ದಾಳಿಯ ಉದ್ದೇಶ ಕೋಮು ವಿಭಜನೆ ಸೃಷ್ಟಿ ಮಾಡೋದು ಮತ್ತೆ ದೇಶದ ಇತರ ಭಾಗಗಳಲ್ಲಿನ ಜಮ್ಮು ಕಾಶ್ಮೀರದ ಜನರ ವಿರುದ್ಧ ಪ್ರತಿಕಾರಕ್ಕೆ ಪ್ರಚೋದಿಸೋದಾಗಿತ್ತು ಅಂತ ಸಿನ್ಹಾ ಹೇಳಿದ್ರು. ಪಹಲ್ಗಾಮ್ ದಾಳಿಯ ನಂತರ ದೇಶದ ಹಲವೆಡೆ ಕಾಶ್ಮೀರಿ ವಿದ್ಯಾರ್ಥಿಗಳು, ಉದ್ಯಮಿಗಳು ಮತ್ತೆ ಇತರರ ಮೇಲೆ ಕಿರುಕುಳ ಮತ್ತೆ ಹಲ್ಲೆಯ ಹಲವಾರು ಘಟನೆಗಳು ವರದಿಯಾಗಿದ್ವು. ಭಯೋತ್ಪಾದಕರನ್ನ ಗುರುತಿಸಲಾಗಿದೆ ಮತ್ತೆ ತನಿಖಾ ಸಂಸ್ಥೆಗಳು ಅವ್ರ ಜಾಡು ಹಿಡಿದಿವೆ ಅಂತ ಕೂಡ ಸಿನ್ಹಾ ಅವರು ಹೇಳಿದ್ರು. ಪಹಲ್ಗಾಮ್ ದಾಳಿಯಾಗಿ ಇಷ್ಟು ಸಮಯದ ನಂತರ LG ಭದ್ರತಾ ವೈಫಲ್ಯ ಒಪ್ಕೊಳ್ತಾ ಇರೋದು ಮತ್ತೆ ಅದರ ಹೊಣೆಗಾರಿಕೆಯನ್ನು ಹೊರ್ತಾ ಇರೋದು ಲೆಕ್ಕಾಚಾರದ ನಡಿ ಅನ್ನುವಂಥ ಪ್ರಶ್ನೆ ಕೂಡ ಇಲ್ಲಿ ಮೂಡದೇ ಇರೋದಿಲ್ಲ. ಹಾಗಾಗಿನೇ ಇದು ದೆಹಲಿಯಲ್ಲಿನ ಯಾರನ್ನ ರಕ್ಷಿಸುವಂತ ಆಟ ಅನ್ನುವಂಥ ಕಾಂಗ್ರೆಸ್ನ ಪ್ರಶ್ನೆ ಇಲ್ಲಿ ಬಹಳ ಮಹತ್ವ ಪಡೆಯುತ್ತೆ. ಇನ್ನು ಇದರ ನಡುವೆನೆ ಹುತಾತ್ಮರ ದಿನವನ್ನ ಆಚರಿಸೋದಕ್ಕೆ ಅವಕಾಶ ನೀಡಿದಂಥ ಸಿನ್ಹಾ ನಡೆ ಕೂಡ ವ್ಯಾಪಕ ಟೀಕೆಗೊಳಗಾಗಿದೆ. ಓಮರ್ ಅಬ್ದುಲ್ಲಾ ನೇತೃತ್ವದ ಸರ್ಕಾರದ ಹಲವಾರು ಸಚಿವರು, ಶಾಸಕರು ಮತ್ತೆ ವಿರೋಧ ಪಕ್ಷದ ಪ್ರಮುಖ ನಾಯಕರನ್ನ ಜುಲೈ 13ರ ಕಾಶ್ಮೀರಿ ಹುತಾತ್ಮರ ದಿನ ಆಚರಿಸದಂತೆ ಗೃಹ ಬಂಧನದಲ್ಲಿ ಇರಿಸಲಾಗಿತ್ತು. ಬ್ರಿಟಿಷರ ಕಾಲದಲ್ಲಿ ಆಗಿನ ಜಮ್ಮು ಕಾಶ್ಮೀರದ ರಾಜ ಹರಿಸಿಂಗ್ ವಿರುದ್ಧ ನಡೆದಂತಹ ಒಂದು ಪ್ರತಿಭಟನೆ ಸಂದರ್ಭದಲ್ಲಿ 1931ರ ಜುಲೈ 13ರಂದು ಕಾಶ್ಮೀರದಲ್ಲಿ ಹತ್ಯಾಕಾಂಡ ನಡೆದಿತ್ತು. ಆ ಹುತಾತ್ಮರ ದಿನವನ್ನು ಆಚರಿಸೋದಕ್ಕೆ ಲೆಫ್ಟಿನೆಂಟ್ ಗವರ್ನರ್ ಮನೋಜ್ ಸಿನ್ಹಾ ಅನುಮತಿಯನ್ನ ನಿರಾಕರಿಸಿದ್ರು. ಶ್ರೀನಗರದ ಹಲವಾರು ಭಾಗಗಳಲ್ಲಿ ನಿರ್ಬಂಧಗಳನ್ನ ವಿಧಿಸಲಾಯಿತು ಮತ್ತೆ ಹುತಾತ್ಮರ ಸಮಾಧಿಯ ಕಡೆ ಹೋಗೋದಕ್ಕೆ ಯತ್ನಿಸುವವರ ವಿರುದ್ಧ ಕಠಿಣ ಕ್ರಮದ ಎಚ್ಚರಿಕೆಯನ್ನ ನೀಡಲಾಗಿತ್ತು. ಇನ್ನು ಇದಕ್ಕೂ ಮೊದಲು ಪ್ರತಿ ವರ್ಷ ಜುಲೈ 13ರಂದು ಹುತಾತ್ಮರ ಸಮಾಧಿಯಲ್ಲಿ ಪುಷ್ಪ ನಮನವನ್ನ ಸಲ್ಲಿಸಲಾಗ್ತಾ ಇತ್ತು. 1931ರಲ್ಲಿ ಹತ್ಯೆಯಾದವರ ಸ್ಮರಣಾರ್ಥ ರಾಜಕೀಯ ನಾಯಕರು ಗೌರವವನ್ನ ಸಲ್ಲಿಸ್ತಾ ಇದ್ರು ಮತ್ತೆ ಸಾರ್ವಜನಿಕ ಸಭೆಗಳು ಕೂಡ ನಡೀತಾ ಇದ್ವು. ಆದ್ರೆ 2019ರಲ್ಲಿ ಜಮ್ಮು ಮತ್ತೆ ಕಾಶ್ಮೀರದ ವಿಶೇಷ ಸ್ಥಾನಮಾನವನ್ನ ರದ್ದುಗೊಳಿಸಿದಾಗಿನಿಂದ ಮತ್ತೆ ಹಿಂದಿನ ರಾಜ್ಯವನ್ನ ಎರಡು ಕೇಂದ್ರಾಡಳಿತ ಪ್ರದೇಶಗಳಾಗಿ ವಿಂಗಡಿಸಿದಾಗಿನಿಂದ ಹುತಾತ್ಮರ ಸಮಾಧಿಯಲ್ಲಿ ಯಾವುದೇ ಕಾರ್ಯಕ್ರಮವನ್ನ ನಿಷೇಧ ಮಾಡಲಾಯಿತು. ಆದ್ರೆ ಈ ಬಾರಿ ಚುನಾಯಿತ ಸರ್ಕಾರ ಅಧಿಕಾರದಲ್ಲಿತ್ತು. ಪ್ರಮುಖ ರಾಜಕೀಯ ಪಕ್ಷಗಳು ಜುಲೈ 13ರಂದು ಹಳೆಯ ಶ್ರೀನಗರ ನಗರದಲ್ಲಿರುವಂತಹ ಹುತಾತ್ಮರ ಸ್ಮಾರಕಕ್ಕೆ ಭೇಟಿ ನೀಡಿ ಗೌರವವನ್ನು ಸಲ್ಲಿಸೋದಕ್ಕೆ ನಿರ್ಧಾರ ಮಾಡಿದ್ವು. ಆದ್ರೆ ಬಿಜೆಪಿ ಇದರ ಅಧಿಕೃತ ಆಚರಣೆಗೆ ವಿರೋಧವನ್ನು ವ್ಯಕ್ತಪಡಿಸಿತು. ಕಾಶ್ಮೀರದ ಸಿಎಂ ಓಮರ್ ಅಬ್ದುಲ್ಲಾ ಅವರನ್ನ ಅಲ್ಲಿನ ಪೊಲೀಸರು ನಡೆಸ್ಕೊಂಡಂತ ರೀತಿ ವ್ಯಾಪಕ ಖಂಡನೆಗೊಳಗಾಯಿತು. ಮುಖ್ಯಮಂತ್ರಿಯವರೇ ಗೋಡೆಯನ್ನ ಹಾರ್ಕೊಂಡು ಪೊಲೀಸರ ಜೊತೆಗೆ ಜಟಾಪಟಿಯನ್ನ ಎದುರಿಸಿ ಹುತಾತ್ಮರಿಗೆ ಗೌರವವನ್ನು ಸಲ್ಲಿಸಬೇಕಾಯಿತು. ಮುಖ್ಯಮಂತ್ರಿ ಓಮರ್ ಅಬ್ದುಲ್ಲಾ ಈ ನಿರ್ಬಂಧ ಮತ್ತೆ ಗೃಹ ಬಂಧನಗಳನ್ನ ತೀವ್ರವಾಗಿ ಖಂಡಿಸಿದ್ರು. ಹುತಾತ್ಮರಾದವರು ಸ್ಮಾರಕಕ್ಕೆ ಭೇಟಿ ನೀಡೋದಕ್ಕೆ ನಮಗೆ ಅವಕಾಶವನ್ನ ನಿರಾಕರಿಸಿರಬಹುದು, ಆದ್ರೆ ನಾವು ಅವ್ರ ತ್ಯಾಗಗಳನ್ನ ಮರೆಯೋದಿಲ್ಲ ಅಂತ ಸಿಎಂ ಅಬ್ದುಲ್ಲಾ ಅವರು ಎಕ್ಸ್ನಲ್ಲಿ ಬರೆದಿದ್ದಾರೆ. ಪಿಡಿಪಿ ನಾಯಕಿ ಮತ್ತೆ ಮಾಜಿ ಮುಖ್ಯಮಂತ್ರಿ ಮೆಹಬೂಬಾ ಮುಫ್ತಿ ಅವರು ಹುತಾತ್ಮರ ಸ್ಮಾರಕಕ್ಕೆ ಭೇಟಿ ನೀಡದಂತೆ ಗೃಹ ಬಂಧನಕ್ಕೆ ಒಳಪಡಿಸೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡಿದ್ದಾರೆ. ಜುಲೈ 13 ದೇಶಾದ್ಯಂತ ಅಸಂಖ್ಯಾತ ಇತರರಂತೆ ದಬ್ಬಾಳಿಕೆ ವಿರುದ್ಧ ಬಂಡಾಯವಿದ್ದಂಥ ನಮ್ಮ ಹುತಾತ್ಮರು ಯಾವಾಗಲೂ ನಮ್ಮ ನಾಯಕರಾಗಿರ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಕಾಶ್ಮೀರದಲ್ಲಿ ನಿರ್ಬಂಧ ಅನ್ನೋದು ಜನಜೀವನವನ್ನ ಎಂಥ ಸ್ಥಿತಿಯಲ್ಲಿಟ್ಟಿದೆ ಅನ್ನೋದನ್ನ ಕಾಣಿಸುವಂಥ ವಿಡಿಯೋ ಒಂದು ವೈರಲ್ ಆಗಿದೆ.
ದಕ್ಷಿಣ ಕಾಶ್ಮೀರ ಹೆದ್ದಾರಿಯಲ್ಲಿ ಮೂರ್ಛೆ ರೋಗದಿಂದ ಬಳಲ್ತಾ ಇರುವಂತಹ ಮಗುವಿನ ಪೋಷಕರು ಆಸ್ಪತ್ರೆಗೆ ಹೋಗೋದಕ್ಕೆ ಬಿಡುವಂತೆ ಭದ್ರತಾ ಸಿಬ್ಬಂದಿಯನ್ನ ಕೇಳ್ತಾ ಇರೋದು ಕರಳು ಕತ್ತರಿಸುವಂತಿದೆ. ಆದ್ರೆ ಆತ ಮಾತ್ರ ಅವ್ರ ಸ್ಥಿತಿ ಬಗ್ಗೆ ಅತ್ಯಂತ ನಿರ್ಲಕ್ಷ್ಯವನ್ನ ತೋರಿಸ್ತಾನೆ. ಕಾಶ್ಮೀರಿಗಳು ಯಾವಾಗ್ಲೂ ಯಾತ್ರಿಕರನ್ನ ಪೂರ್ಣ ಹೃದಯದಿಂದ ಸ್ವಾಗತಿಸಲೇ ಇರೋರು. ಆದ್ರೆ ಅವ್ರ ಪಾಲಿಗೆ ಮಾತ್ರ ಅಲ್ಲಿನ ನಿರ್ಬಂಧಗಳು ಒಮ್ಮೊಮ್ಮೆ ಇಂಥ ತಲ್ಲಣವನ್ನ ತರ್ತಾ ಇವೆ. ಭದ್ರತಾ ನಿರ್ಬಂಧಗಳ ಹೆಸರಿನಲ್ಲಿ ವೈದ್ಯಕೀಯ ತುರ್ತಿನ ಹೊತ್ತಿನಲ್ಲೂ ಈ ರೀತಿ ಕಟುವಾಗಿರೋದಕ್ಕೆ ಹೇಗೆ ಸಾಧ್ಯ ಆಗತ್ತೆ? ಇಂಥ ಘಟನೆಗಳು ಮಾರಕ ಆಗಬಹುದು. ಭದ್ರತೆ ಹೆಸರಿನ ನಿರ್ಬಂಧ ಜನರ ಜೀವನಕ್ಕೆ ಅಪಾಯ ತರುವಂತಾಗಬಾರ್ದು. ಕಾಶ್ಮೀರಿಗಳು ಒಂದು ವಿಚಿತ್ರ ಅಸಹಾಯಕತೆ ಮತ್ತೆ ಭಯದಿಂದ ಬದುಕುವಂಥ ಒಂದು ಪರಿಸ್ಥಿತಿ ಇದೆ ಅನ್ನೋದೇ ಸಂಕಟ ತರುವಂಥ ಸಂಗತಿಯಾಗಿದೆ. ಈ ಬಗ್ಗೆ ನೀವೇನ್ ಹೇಳ್ತೀರಿ? ಪಹಲ್ಗಾಮ್ನಂಥ ಭಯಾನಕ ದಾಳಿಯ ಬಗ್ಗೆ ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಹೊಣೆಯನ್ನು ಹೊತ್ಕೊಂಡ್ರೆ ಸಾಕಾ? ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.